ಸುಡು ಗಡಿಗೆ ಅರ್ಬಿ ಹಿಡಿದು ತಗೊಂಡು ಬಂದರು. ಅರ್ಬಿ ಹಿಡಿದು ತಗೊಂಡು ಬಂದು ತಾಟ್ನ ನೀಡ್ಬೇಕು ಅನ್ನೋದ್ರೊಳಗೆ ಸ್ವಾಮಿಗಳು ಹೇಳಿದ್ರು, ಯವ್ವಾ ತಾಟ್ನ ನೀಡಬೇಡ, ಅದು ಗಡಿಗೆ ತಂದು ನನ್ನ ತಲೆ ಮೇಲೆ ಇಡು ಅಂದ್ರು. ಯಪ್ಪ ಸುಡು ಗಡಿಗೆ ತಲೆ ಮೇಲೆ ಇಟ್ಟ ಅಂದ್ರ ತಲೆನೇ ಸುಟ್ಟೋಗ್ಬಿಡ್ತದ, ಹೆಂಗ ಅಂತ ಕೇಳಿದ್ರು. ಇಲ್ಲವಾ ನಾ ಊಟ ಮಾಡೋ ಪದ್ಧತಿನೇ ಹಿಂಗೆ ಅದ, ಅದು ತಂದು ನನ್ನ ತಲೆ ಮೇಲೆ ಇಡು ಅಂತಂದಾಗ ಇನ್ನು ಜಂಗಮರು ಹೇಳ್ತಾರ ಅಂತಂದ್ರೆ ಕೇಳಬೇಕು ಅಂತ ತಿಳ್ಕೊಂಡು ತಲೆ ಮೇಲೆ ಒಯ್ದು ಗಡಿಗೆ ಇಟ್ಟಳು. ಗಡಿಗೆ ಇಟ್ಟು ಕೈ ಜೋಡಿಸಿ ನಿಂತಳು. ಯಪ್ಪ ಇನ್ನೇನು ಅಂದಳಕ್ಕಿ, ಏನಿಲ್ಲವಾ ಆ ಮೂಲ್ಯಾನ ಒಣಕಿ ತಂದು ಈ ಗಡಿಗೆ ಒಂದು ಏಟು ಹೊಡಿ ಅಂದ. ಪಾ ಸುಡು ಗಂಜಿ ಹೊಡೆದ ಅಂತಂದ್ರೆ ಗಡಿಗೆ ಹೊಡಿತದ, ಮೈಯೆಲ್ಲ ಸೋರಿ ನಿನ್ನ ಮೈ ಸುಟ್ಟು ಹೋಗಿ ಬಿಡ್ತದ, ಹೆಂಗ್ ಮಾಡೋದು? ಇಲ್ಲವಾ ನನ್ನ ಮಾತು ಕೇಳಿ, ನಾವು ಊಟ ಮಾಡೋ ಪದ್ಧತಿನೇ ಹಿಂಗೆ ಅದ, ತಗೊಂಡು ಬಾ ಅಂತ ತಿಳ್ಕೊಂಡು ಹೇಳಿದಾಗ ಹೋಗಿ ಮೂಲ್ಯಾನ ಒಣಕಿ ತರ್ತಾಳ. ಒಣಕಿ ತಂದು ಕಣ್ಣು ಮುಚ್ಚಿ ಒಂದು ಏಟು ಹೊಡೆದು ಕಣ್ಣು ತೆರೆದು ನೋಡಿದ್ರೊಳಗ ತಳ ಕುಂತ ಸ್ವಾಮಿ ಬಂಗಾರ ಆಗಿಬಿಟ್ಟಿದ್ದ. ಮೂರು ಮಣ ಬಂಗಾರ. ಪಟ್ನೆ ಬಾಗಲು ಮುಚ್ಚದಳವು. ಇದು ಗಂಡ ಊರೆಲ್ಲ ತಿರುಗಾಡಿ ಬತ್ರಿ, ಇದು ಕೊಳವು ಜೋಳ ಯಾರೂ ಸಿಕ್ಕಿಲ್ಲ. ಬಂದು ಬಾಗಿಲು ತೆರೆದು ನೋಡ್ತಾನ, ಮೂರು ಮಣ ಬಂಗಾರ ಸ್ವಾಮಿ ಹೊಳಿಲಿಗತ್ತಾನ ಮನುಷ್ಯನ ಮಣಿ ಮೇಲೆ. ಇದೇನ ಅಂದವ, ನಿನ್ನ ಬಾಯ ಮಣ್ಣು ಅಂದಳಕ್ಕಿ. ನಿನಗೆ ಯಾರೇ ಜೋಳ ಕೊಡ್ತಾರ ನೋಡ ಹೆಂಗ ಸ್ವಾಮಿ ಬಂಗಾರ ಮಾಡಿ ಇಟ್ಟಿದ ಅಂದಳಕ್ಕಿ. ಒಂದಿನ ಕೈ ಮುರಿಯೋರು, ಒಂದಿನ ಕಾಲು ಮುರಿಯೋರು, ಮಾರಿ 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 ಹೊಲ ಮನಿ ಮಾಡ್ಯದ ಮನಿ. ಆ ಊರಾಗ ಸಾವುಕಾರ ಅಂದ್ರೆ ಅವರೇ ರೀ. ಒಟ್ಟು ಶ್ರೀಮಂತಿಕೆ ಬತ್ರಿ. ಹೊಸ ರೇಷ್ಮೆ ಸೀರೆ ಉಟ್ಕೊಂಡು ಕೊಳ್ಳ ತುಂಬ ವಸ್ತು ಹಾಕೊಂಡು ಕಿವಿ ತುಂಬ ವಸ್ತು ಹಾಕೊಂಡು ಒಗ್ಲಿಕ್ಕೆ ಹೋಗ್ಯಾಳ. ಒಗ್ಲಿಕ್ಕೆ ಹೋಗ್ಯಾಳ, ನೆರಮನೆಕಿನೂ ಒಗ್ಲಿಕ್ಕೆ ಬಂದಾಳ, ನೆರಮನೆಕಿನೂ ಒಗ್ಲಿಕ್ಕೆ ಬಂದಾಳ. ಒಕ್ಕೋತ ಒಕ್ಕೋತ ಮಾತಾಡ್ತಾರೆ ಹೆಂಗ ಅಂತ ಕೇಳಿದ್ರೆ, ಇವ ಮನೆ ಮನೆ ನಿಮಗೆ ತಿಲ್ಲಕ್ ಕೂಳು ಸಿಗ್ತಿತ್ತಿಲ್ಲ, ಇಟ್ಟು ಸಾವುಕಾರಿಕೆ ಹ್ಯಾಂಗ ಬತ್ತು, ಇಟ್ಟು ಕೇಳ್ಯಾರ ಅನ್ನೋದ್ರೊಳಗೆ ಹೇಳಕ್ ಚಾಲು ಮಾಡಿದಳೆ ಅವ. ಅದಕ್ಕೆ ಹೇಳೋದು ಹೆಣ್ಮಕ್ಳ ಬಾಯಾಗ ಮಾತು ನಿಂದ್ರಂಗಿಲ್ಲ ಅಂತ. ನಿಮ್ಮದಲ್ಲೇ ಆ ಕಡದ ನಮ್ಮ ಕಡದ ಹೇಳಕತ್ತೀವಿ, ನೀವು ಹೇಳಲ್ಲ ಯಾರಿಗೆ. ಇವ್ರಿಗೊಂದು ಮುಂಜಾನೆ ಮಾತು ಹೇಳ್ರಿ ನೀವು, ಇವ ಯಾರಿಗೆ ಹೇಳಬೇಡ ಅಂತ ತಿಳ್ಕೊಂಡು ಒಂದು ಮಾತು ಹೇಳ್ರಿ ನೀವು. ಹೊತ್ತು ಮುಣೋದ್ರಾಗ ನಾಟಕ ನಾಟಕ ಮುಗಿಸಿರ್ತಾರೆ. ಐ ಗೊತ್ತಾದಿಲ್ಲ ನಿನಗ, ಐ ಕೂಡಿ ನಿನಗ ಹೇಳ್ತೇವ ನನ್ನಾಣಿ ಒಳತನು, ಮತ್ತೆ ಯಾರ ಮುಂದರೆ ಅಂದಿಗಿಂದಿ ನನ್ನಾಣಿ ಒಳತನು ಅನ್ಕೋತೆ ಊರು ಮುಗಿದಿರ್ತದ. ಮತ್ತಿವ್ರು ಸಾದಾ ಹೇಳಂಗಿಲ್ರಿ, ನನ್ನಾಣಿ ಒಳತಂದ ಹೇಳಿರ್ತಾರೆ. ಆ ಹಣೆಗೂ ಬೆಲೆ ಇಲ್ಲ, ಮಾತಿಗೂ ಬೆಲೆ ಇಲ್ಲ. ಗಂಡು ಮಕ್ಳ ಕೈಯಾಗ ಕೂಸು ನಿಂದ್ರಂಗಿಲ್ಲ ಅಂತ ಹೇಳ್ತಾರೆ, ಹೌದಾ? ನಿಮಗೆ ಇವ್ರ ಕೈಯಾಗ ಒಂದು ಕೂಸು ಕೊಟ್ಟು ನೀವು ಒಂದು ಕೊಡ ನೀರು ತರ್ಲಿಕ್ಕೆ ಹೋರಿ, ಬರೋದ್ರಾಗ ಮನ್ಯಾಗ ಸಾಮಾನೆಲ್ಲ ಇಳಿಸಿ ಬಿಡಿತಿರ್ತಾನ, ಕೂಸು ಗಪ್ಪ ಆಗಂಗಿಲ್ಲ. ಹೆಗಲ ಮೇಲೆ ಹಾಕೊಂಡು ಮನಿಯೆಲ್ಲ ಓಡಾಡ್ತಾನ, ಕೂಸು ಗಪ್ಪ ಆಗಂಗಿಲ್ಲ. ಅಷ್ಟ್ರಾಗ ಅವು ಕೊಡ ತಗೊಂಡು ಬರ್ತಿರ್ತಾಳ, ಗಾಬರಿಯಾಗಿ ಹೆಗಲ ಮೇಲೆ ಕೂಸಿಗೆ ಬಡ್ಕೋತ ಬಡ್ಕೋತ, ಏ ನೋಡಲ್ಲಿ ಮಮ್ಮಿ ಬಂದಳು, ಮಮ್ಮಿ ಬಂದಳು, ಮಮ್ಮಿ ಬಂದಳು. ಖಬರ್ ಆರಿ ಹೆಂಡತಿಗೆ ಮಮ್ಮಿ ಐತಿರ್ತದ್ರಿ, ಮಮ್ಮಿ ಬಂದಳು, ಮಮ್ಮಿ ಬಂದಳು.
ಯವ್ವ ಇಷ್ಟು ಸಾವುಕಾರಕ್ಕೆ ಹ್ಯಾಂಗ ಬತ್ತು ಅಂತ ಕೇಳ್ದಳಕ್ಕಿ. ಆಕೆ ಅವು ಹೇಳಕ್ ಚಾಲು, ಅಯ್ಯವ ಏನಿಲ್ಲ ಭಾಳ ಹಗರದು ಸಾವುಕಾರ ಆಗೋದು ಅಂದಳಕ್ಕಿ. ಏನ್ ಮಾಡೋದು? ಏನಿಲ್ಲ, ದಿನ ಒಬ್ಬ ಸ್ವಾಮಿ ಕರೆದು ಊಟ ಮಾಡಿಸೋದು. ಆ ಯಾ ಒಂದಿನ ಯಾರು ಸ್ವಾಮಿಗಳು ಸಿಗಂಗಿಲ್ಲ, ಕರಿಲಾರ್ದ್ರೆ ಒಬ್ಬ ಸ್ವಾಮಿ ಬರ್ತಾನ, ಆ ಮನ್ಯಾಗ ಕರ್ಕೊಂಡು ಹೋಗೋದು, ಹಿಂಗೆಲ್ಲ ಹೇಳ್ದಳಕ್ಕಿ. ಏನೇನು ಮಾಡ್ಯಾಳ ಅದೆಲ್ಲ ಹೇಳಿದ್ರು. ತಲೆ ಮೇಲೆ ಗಡಿಗೆ ಇಟ್ಟು ಹೊಡೆದ್ರಾಯ್ತು, ಸ್ವಾಮಿ ಬಂದ್ಯಾನ ಅಂತ. ಇಟ್ಟು ಸರಳದ ಸಾವುಕಾರ ಆಗೋದು ಅಂದಳಕ್ಕಿ. ಬರ ಬರ ಒಗ್ಯಾಣ ಹಿಡ್ಕೊಂಡು ಮನೆಗೆ ಹೋದಳು. ಮನೆಗೆ ಹೋಗಿ ಗಂಡ ಹೇಳಿದಳು, ನೋಡು ಊರಾಗ ಧಮ್ಮ ದಾಂಡಿಗೆ ಯಾವ ಸ್ವಾಮಿನ ಹುಡುಕಾಡಿ ಬಾ ಅಂದಳು. ಅಂದ್ರೆ ಬಂಗಾರ ಮಾಡೋದಿದ್ರೆ ಚಲೋ ಒಳತಾಯಿನೇ ಮಾಡಬೇಕು ಅಂತ ತಿಳ್ಕೊಂಡು ಇದು ಸ್ವಾಮಿ ಊರೆಲ್ಲ ಹುಡ್ಕ್ಯಾಡಕತ್ರಿ, ಎಲ್ಲಿ ಸ್ವಾಮಿ ಸಿಗಲ್ದು ಧಮ್ಮನ ಸ್ವಾಮಿನೇ. ಊರಾಗ ನೋಡಿದ್ರ ಒಬ್ಬ ಧಮ್ಮ ದಾಂಡಿಗೆ ಸ್ವಾಮಿ ಇದ್ದ. ಅವ ಅಂದ, ಒಂದು ಗಿರೇಕ್ ಯಾವ್ದು ಮಠದ ಹಂತಕ ನೋಡಿ ಬಂದಿದ ಅಸಲದ ಪುರಾಣ ಹೇಳಕ್ಕೆ ನಾವು ಬಂದಾನತ್ತ, ಮತ್ತು ಮಾಡೋದು ಆದ್ರೆ ಬಂಗಾರ ಅವನಿಗೆ ಮಾಡೋದು. ಹೋಗಿ ಆಕೆ ಅಂದಳು, ನಾನೇ ಹೇಳಿ ಬರ್ತಾ ಉಳಕ್ಕಂದಳು. ಬರ ಬರ ಬಂದಳು, ಮಠದ ಕಟ್ಟಿ ಮೇಲೆ ಸ್ವಾಮಿ ಕುಂತಿದ್ದ. ಗುರುಗಳ ನಾಳೆ ನಮ್ಮ ಮನೆಗೆ ಊಟಕ್ಕೆ ಬರ್ಬೇಕ್ರಿ. ಬರ್ತೇನ್ರಿ ಅವ್ವ ಅಂದ. ಯಾರು ಕರಿತಾರ ಅವ್ರ ಮನೆಗೆ ಹೋಗ್ಬೇಕು ಸ್ವಾಮಿಗಳು. ಬರ್ತೇನ್ರಿ ಅವ್ವ ಅಂದ. ಇಲ್ರಿ ನಾಳೆ ನಾವು ಕರ್ಲಿಕ್ಕೆ ಬರಂಗಿಲ್ಲ, ನೀವು ಹಂಗೆ ಬರ್ಬೇಕು. ಯಾಕೆ ಅವ ಕರ್ಲಿಕ್ಕೆ ಯಾಕೆ ನೀವು ಹೇಳಿದ್ರೆ ಸುಮ್ಮನೆ ಹೇಳ್ದಂಗೆ ಹ್ಞೂ ಅನ್ರಿ ಅಂದಳಕ್ಕಿ. ನೋಡ್ರಿ ನಮ್ಮ ಮನೆಗೆ ಬರ್ಬೇಕು, ನಮ್ಮ ಮನೆ ಮುಂದೆ ನಿಂತು ಭವತಿ ಭಿಕ್ಷಾ ಅಂತ ಏನ್ಬೇಕು, ನಾ ಒಳಗೆ ಕರ್ಕೊಂಡು ಹೋಗಿ ನಿಮ್ಗೆ ಜಳಕ ಪೂಜೆ ಮಾಡಿಸ್ತಾ ಭಾಳ ಹಸಿವಾಗಿದೆ ಅನ್ಬೇಕು, ನಮ್ಮ ಮನ್ಯಾಗ ನಾ ಯಾನೂ ಇಲ್ಲತ್ತ, ಹಳ ನೀವು ಅಡ್ಕೆಲ್ ಗಡಿಯಾಗ ಹುರ್ಲೇವ ಅನ್ಬೇಕು. ಹಿಂಗೆಲ್ಲ ಮಾತು ಕಲ್ಸದೋಡ್ರಿ ಸ್ವಾಮಿ. ಇದಕ್ಕೆ ಬೆಳತಾನ ನಿಂತ ಹತ್ತತ್ರಿ. ನಾಳೆ ಹೊತ್ತು ಹೊಂಟ್ರಿ ಏನದು ಗೊತ್ತಾಗಲ್ದು. ಮುಂಜಾನೆ ತೆದ್ದು ಹೆಂಡತಿಗೆ ಹೇಳ್ದ, ನೋಡಿಲ್ಲಿ ಒಂದು ಭಗವಾನ್ ಉಪ್ಪಿಟ್ಟು ಮಾಡತ್ ತಿಳ್ಕೊಂಡು ಉಪ್ಪಿಟ್ಟು ಮಾಡಿಸ್ಕೊಂಡು ತಿಂದ. ಹೆಗಲ್ ಮೇಲೆ ಒಂದು ಟಯರ್ ಹಾಕೊಂಡು ಹೆಂಡ್ರು ಮಕ್ಕಳಿಗೆ ಹೇಳ್ದ, ನೋಡಿಲ್ಲಿ ಬಂದ ಅಂದ್ರೆ ನಿಮ್ಮವ, ಇಲ್ಲ ಹೋದ ಅಂದ್ರೆ ನಾ ಮತ್ತೆ ಬಂಗಾರಿ ಆಗಿರ್ತಾನ ಹೊಳಿ ಬರ್ತಾನೆ ಹಂಗ, ಹೋದ ಅಂದ್ರೆ ನಾ ಹೋಗಿರ್ತೇನೆ. ಹೆಂಡ್ರು ಮಕ್ಕಳಿಗೆ ಟಾಟಾ ಬಾಯ್ ಬಾಯ್ ಮಾಡಿ ಬಂದ ಮನೆ ಮುಂದೆ ನಿಂತ ಭವತಿ ಭಿಕ್ಷಾಂದಿ ಅಂದ. ಬರ್ತದ ಒಂದು ಗಿರೇಕ್ ಬತ್ತೇ ಐತಲ್ರಿ. ಬರ ಬರ ಓಡಿ ಬಂದ್ರು, ಯಪ್ಪ ಬಂದ್ರಿ ಅಂತ ತಿಳ್ಕೊಂಡು ಕೈ ಹಿಡಿದು ಕರ್ಕೊಂಡು ಒಯ್ದಳು. ಕರ್ಕೊಂಡು ಒಯ್ದು ಬಚ್ಚಲಾಗಿ ನಿಂದರ್ಸಿ ನಾಲ್ಕು ಕೊಡದ ಹಂಡ್ಯಾಕ ನೀರು ಹಚ್ಚಿ ನೀರಿಗೆ ಉರಿ ಹಚ್ಚಿಡ್ರಕಿ. ಸ್ವಾಮಿ ಬಚ್ಚಲ ಹಾಕಿ ಕೆಂಪು ಇಟ್ಟಂಗೆ ಹಚ್ಚಿ ಗಸ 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 ತಿಕ್ಕಿ ಜಳಕ ಮಾಡಿಸಿದಳು. ಜಳಕ ಮಾಡಿಸಿ ಉಗುರು ನನ್ನ ಮನಸ್ಸೈತಿ ತೆಗೆದಳು, ಬಂಗಾರದಾಗ ಕಸರು ಕುಂಡಿರ್ತದ ಅಂತೇಳಿ. ತೊಳತಾ ತೊಳೆದು ಮನೆ ಮೇಲೆ ಕುಂಡ್ರಿಸಿ ಪೂಜೆ ಮಾಡಿದಳು. ಗುರುಗಳ ಪೂಜೆ ಮಾಡ್ಕೊಂಡ್ರು ಅಂದ್ರು, ಪೂಜೆ ಮಾಡ್ಕೊಂಡ್ರು. ಇವ ಬಹಳ ಹಸಿವಾಗ್ಯದಂದ, ಬರಕ್ರೆ ಒಂದು ಹೋಗೋಣ ಬಿಡ್ತೀನಿ ಬಂದಾನ್ರಿ. ಇವ ಬಹಳ ಹಸಿವಾಗ್ಯದಂದ, ಯಪ್ಪ ನಮ್ಮ ಮನ್ಯಾಗ ಏನೂ ಇಲ್ರಿ ಅಂದಳಕಿ. ಹಿಂದೆ ಶಂಬರ್ ಚೀಲಿಂದ ತೆಪ್ಪಿತ್ರಿ, ನಮ್ಮ ಮನ್ಯಾಗ ಏನೂ ಇಲ್ಲ ಅಂದಳಕಿ. ಯವ್ವ ಅಡ್ಕಿಲ್ ಗಡಿಗೆ ಹುರ್ಲೆವ ಹುರ್ಲಿ ಗಂಜಿ ಕಾಸಂದ. ಇದು ಸ್ವಾಮಿ ಬರ್ತಾವ ಮೊದಲೇ ಗೊತ್ತಿತ್ತು, ಮೂರತ್ರ ಹುರ್ಲಿ ಇಟ್ಟಿಳಕಿ.
ತೆಗೆದು ಹಾಕಿ ಕಲ್ಲ ಹಾಕಿ ಬೀಸಿದಳು. ಒಂದು ಕೊಡದ ಅರಿವಿ ಇಟ್ಟಾಡ್ರಿ ಸ್ವಾಮಿ, ಎಲ್ಲಿ ತೊಯ್ ತೊಯ್ಲಾರ್ದೆ ಉಳಿಬಾರ್ದು ತಿಳ್ಕೊಂಡು ಒಂದು ಕೊಡದ ಹರಿವ್ಯಾ ಕಥಾ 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 ಗಂಜಿ ಕುದಿಸಿದಳು. ಗಂಜಿ ಕುದಿಸಿ ತಳ ಎರೆದು ಪಟ್ಟ ಬಡದಳು. ಪಟ್ಟ ಬರೆದು ಸ್ವಾಮಿಗಳ ಮುಂದಿನ ಮಾತ್ರಿ ಅಂದ್ರು. ಯಾವಾಗ ತಗೊಂಡು ಬಾ ಅಂದ್ರು. ತಾಕತ್ವನ ಹೆಣ್ಮಗಳು ಈ ನಿಲಿಗೆ ಹಿಂಗೆ ಸಿಗಿಸಿದಳು, ಈ ಇದು ಹಿಂಗೆ ಸೊಂಟಿ ಸೆರಗ ಸುತ್ತದಳು. ಸೊರಗ ಸುತ್ತಿ ತಾಡ್ ತಂದಿಟ್ಟು ತಾ ಗಡಿಗೆ ಹಿಂಗೆ ಅರಿವಿ ಹಿಡಿದು ತೊಗೊಂಡು ಬಂದಳು. ತಂದು ಮುಂದೆ ನಿಂತಳು. ಗುರುಗಳ ಮುಂದಿನ ಮಾತ್ರ ಏವ ತಂದು ತಲೆ ಮೇಲೆ ಇಡು ಅಂದ್ರು. ಆ ಸ್ವಾಮಿ ಬರಕ್ ನಿಂತು ಅಂತ ಟಾಯಲ್ ತಗೊಂಡು ಬಂದಿದ್ದ. ಅದು ಶಿಂಬಿ ಮಾಡ್ಕೊಂಡು ಹಿಂಗೆ ಹಿಡ್ಕೊಂಡು ಕೂತ್ರಿ. ಕೆಳಗೆ ನಡಗಲಕತ್ತ ಸ್ವಾಮಿ. ಹಾ ಗುರುಗಳ ಮುಂದಿನ ಮಾತ್ರಿ ಅಂದಳು. ಯವ್ವ ಆ ಒಣಕಿ ತಗೊಂಡು ಬಾ. ಒಣಕಿ ತಂದೆ ಒಂದ್ ಏಟು ಹೊಡಿ ಇದಕ್ಕೆ. ಈಕೆ ಮುಂಜಾನೆ ಮುಂಜಾನೆ ಏನ ತಲೆ ಹಿಕ್ಕೊಂಡಿತ್ತಲ್ಲ, ಕೂದಲು ಬಿಟ್ಟಿಳು, ಕುಂಕುಮ ಎಲ್ಲ ಅಗಲಾಗಿತ್ತು, ಹಸಿರು ಸೀರೆ ಉಟ್ಟಿದ್ಳು. ಹಿಂಗ ಒಣಕಿ ಹಿಡ್ಕೊಂಡು ಬರ್ತಿದ್ರು, ಸಾಕ್ಷಾತ್ ದೇವಿ ಬಂದಂಗ ಆಗ್ಲಿಕತ್ತ. ಹ್ಯಾಂಗ ಹ್ಯಾಂಗ ಸನಿ ಬರ್ತಾಳ ಹಂಗ ಸ್ವಾಮಿ ನಡಗಲಿಕತ್ತ. ಹಾ ಗುರುಗಳ ಮುಂದಿನ ಮಾತ್ರೆ ಅಂದಳು. ಯವ್ವ ಇದಕ್ಕೊಂದ್ ಏಟು ಹೊಡಿ ಅಂದ್ರು. ಆಕೆ ಕಣ್ಣು ಮುಚ್ಚಿ ಹೊಡಿಬೇಕು ಅನ್ನೋದ್ರೊಳಗ ಸ್ವಾಮಿ ತನ್ನ ತಲೆ ಮೇಲೆ ಗಡಿಗೆ ಆಕಿನ ಮಾರಿ ಮೇಲೆ ಒಗದು ಓಡಿಸ್ ಚಾಲು ಮಾಡ. ಸಾಮಾನ್ಯ ಹೆಣ್ಮಗಳು ಸುಟ್ಕೊಂಡು ಕೂತಳ್ರಿ. ಮತ್ತ ಆಂಬುಲೆನ್ಸ್ ಮಾಡ್ಕೊಂಡು ಮಿರಜ್ ಕೊಯ್ದು ಮನ್ಯಾಂದ ಇಪ್ಪತ್ತೊಲಿ ಬಂಗಾರ ಮಾರಿ ಆಕಿ ರಿಪೇರಿ ಮಾಡ್ಕೊಂಡು ಬಂದಳು. ಅವ್ರು ಮಾಡ್ಯಾರಂತ ನೀವು ಮಾಡಕ್ ಹೋಗ್ಬೇಡ್ರಿ. ಮತ್ತ ನಾಳೆಗೆ ನನಗೆ ಬಂಗಾರ ಮಾಡ್ರಿ ಯಾರ್ರಿ ಆಗಂಗಿಲ್ಲ. ಹನುಮಂತ ಬಕಾಟಿಂದು ಸೇವಾ ಬಹಳ ದೊಡ್ಡದು. ಪ್ರಸಾದ ಮಾಡ್ತಾನ, ಸಾಂಬಾರ್ ಎಂತದ್ರಿ ಅದು, ಏನ ವೈಭವ ಅದು. ಬಹಳ ಸೇವಾ ಮಾಡುವಂತ ಭಕ್ತರು ಎಲ್ಲರೇ ನೋಡ್ಬೇಕು ಅಂತಂದ್ರ ನಾವು ನಾಗಠಾಣಕ್ಕೆ ಬರ್ಬೇಕು. ಜಂಗಮರನ್ನ ಕರೆಸಿ ಮನೆಯೊಳಗೆ ಹೊಟ್ಟೆ ತುಂಬ ಪ್ರಸಾದ ಮಾಡಿಸಿದಳು ಗೌರಮ್ಮ. ಪ್ರಸಾದ ಮಾಡಿದ ಮ್ಯಾಲ ಜಂಗಮ ತೃಪ್ತಾದ. ಯವ್ವ ಊಟ ಬಹಳ ಚಂದ ಮಾಡಿದಿ, ಜಂಗಮ ತೃಪ್ತ ಆಗ್ಯಾನ, ನಿನಗೇನು ಬೇಕು ಬೇಡು ಅಂದ ಜಂಗಮ. ಕೊಟ್ಟು ಹೋಗ್ತೇನು ಅಂದ. ಯಾರು ಬಂದಿದ್ರು? ಜಗದೊಡೆಯನಾದ ಪರಮಾತ್ಮನೇ ಮಲ್ಲಯ್ಯನೇ ಬಂದಿದ್ದ. ಏನು ಬೇಡಿಕೆ ಬೇಡು ಅಂತಂದಾಗ ಆವಾಗ ಹೆಣ್ಮಗಳು ಗೌರಮ್ಮ ಗಡಬಡಿಯೊಳಗ, ಯಪ್ಪ ಮಕ್ಕಳಿಲ್ಲ, ಒಂದು ಹೆಣ್ಣು ಮಗು ಕೊಡು ಅಂತ ಬೇಡಿದಳು. ಗಣಸ ಮಗ ಬೇಡಬೇಕಂತ ಆಸೆ ಇತ್ತಕ್ಕಿದು, ಆದ್ರೂ ಸುಧಾರಿಸ್ಲಿಲ್ಲ. ಒಂದು ಹೆಣ್ಣು ಮಗು ಕೊಡು ಅಂತಂದಾಗ ಜಂಗಮ ತಥಾಸ್ತು ಅಂದ. ಜೋಳಿಗೆ ಅಂತ ಒಂದು ಇವತ್ತಿ ತೆಗೆದು ಆ ಆಕಿನ ಉಡ್ಯಾಗ ಹಾಕಿ ಆ ಆಶೀರ್ವಾದ ಮಾಡ್ದ. ದಿನ ಇಬ್ರು ಗಂಡ ಹೆಂಡತಿ ನೀರ ಹಾಕೊಂಡು ಕುಡೀರಿ, ವರ್ಷ ತುಂಬದ್ರೊಳಗೆ ಮಗ ಹುಟ್ಟಿ ಬರ್ತಾನ ಅಂತ ಮಲ್ಲಯ್ಯ ಆಶೀರ್ವಾದ ಮಾಡ್ಯಾಳ ಯಾರಿಗೆ? ಗೌರಮ್ಮಗ.
ಮಕ್ಕಳಿಲ್ಲ ಅಂತ ಚಿಂತೆ ಮಾಡ್ತಿದ್ರು. ಮಕ್ಕಳಿಲ್ಲ ಅಂತಂದ್ರ ಆ ಹೆಣ್ಣಿನ ಬದುಕು ಹಾಳಾಗಿ ಹೋಗಿ ಬಿಡ್ತದ. ಬಂಜಿ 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 ಅಂತ ಆ ಹೆಣ್ಣು ಮಗುವನ್ನ, ಆ ಹೆಣ್ಮಗಳನ್ನ ಸಮಾಜದಿಂದ ಹೊರಗಿಟ್ಟು ಬಿಡ್ತಾರ. ಯಾರು ಮಕ್ಕಳು ಕೊಡೋದಿಲ್ಲ, ಶುಭ ಶುಭ ಕಾರ್ಯಕ್ಕೆ ಕರೆಯೋದಿಲ್ಲ, ತೊಟ್ಲ ಹಾಕ್ಲಿಕ್ಕೆ ಕರೆಯೋದಿಲ್ಲ. ಬಂಜಿ ಬಂಜೆ ಬಂಜದಳಕ್ಕಿ ಅಕ್ಕಿನ ಕೈಯ ಮಕ್ಕಳು ಕೊಡ್ಬ್ಯಾಡ್ರಿ ಅಂತ ಯಾರು ಮಕ್ಕಳು ಕೊಡೋದಿಲ್ಲ. ಆವಾಗ ಬಂಜಿದ್ದಕ್ಕೆ ಭಗವಂತ ಕೇಳ್ತಾಳ, ಶಿವನೇ, ನನ್ನ ಮಗ ನನ್ನ ಹೊಟ್ಟೆಲಿ ಒಂದು ಮಗು ಸಂಜೆಲೆ ಹುಟ್ಲಿ ಮುಂಜಾನೆ ಸಾಯ್ಲಿ, ಆದ್ರೆ ಬಂಜಿ ಎನ್ನುವಂತ ಶಬ್ದ ಈ ಪ್ರಪಂಚದಾಗ ನಾವು ಬರೋದಿಲ್ಲ. ಬಂಜಿ ಬದುಕ ಹಸನ ಮಾಡುವಂತ ಪರಮಾತ್ಮನಲ್ಲಿ ಪರಿಪರಿಯಾಗಿ ಪ್ರಾರ್ಥನೆ ಮಾಡ್ತಾಳ.
ಕಂದನ ಕೊಡು ಶಿವನೇ ಬಂಧನ ಪಡಲಾರೆ, ಕಂದನ ಕೊಡು ಶಿವನೇ ಬಂಧನ ಪಡಲಾರೆ, ಬಂಜಿ ಎಂಬ ಶಬ್ದ ಹೊರಲಾರೆ, ಬಂಜಿ ಎಂಬ ಶಬ್ದ ಹೊರಲಾರೆ ಭೂಮಿ ಮ್ಯಾಲ, ಬಂಜಿ ಎಂಬ ಶಬ್ದ ಹೊರಲಾರೆ ಭೂಮಿ ಮ್ಯಾಲ, ಹಂಗಿನ ಬಾನ ಉಣಲಾರೆ ಶಿವನೇ, ಹಂಗಿನ ಬಾನ ಉಣಲಾರೆ. ಕಂದನ ಕೊಡು ಶಿವನೇ ಬಂಧನ ಪಡಲಾರೆ. ಬಾಲಕ ಇಲ್ಲದ ಬಾಲಿಜಾತರ ಜನ್ಮ, ಬಾಲಕ ಇಲ್ಲದ ಬಾಲಿಜಾತರ ಜನ್ಮ, ಬಾಡಿಗೆ ಎತ್ತ ದುಡುದಂಗ, ಬಾಡಿಗೆ ಎತ್ತ ದುಡುದಂಗ ಬಾಳಿಯಲಿಯ, ಬಾಡಿಗೆ ಎತ್ತ ದುಡುದಂಗ ಬಾಳಿಯಲಿಯ, ಹಾಸುಂಡು ಬೀಸಿ ಒಗೆದಂಗ ಶಿವನೇ, ಹಾಸುಂಡು ಬೀಸಿ ಒಗೆದಂಗ. ಕಂದನ ಕೊಡು ಶಿವನೇ ಬಂಧನ ಪಡಲಾರೆ. ಬಂಜಿಯ ಮನಿಯಾಗ ಬಂಗಾರದ ಒಳಕಲ್ಲ. ಅಯ ಬಂಜಿಯ ಮನಿಯಾಗ ಬಂಗಾರದ ಒಳಕಲ್ಲ, ಬಂಜಿಯ ಮನಿಯಾಗ ಬಂಗಾರದ ಒಳಕಲ್ಲ, ಬಂದು ಕುಟ್ಟಾಕ ಸೊಸೆಯಿಲ್ಲ, ಬಂದು ಕುಟ್ಟಾಕ ಸೊಸೆಯಿಲ್ಲ ಮಹಾನೋವಿಗೆ, ಬಂದು ಕುಟ್ಟಾಕ ಸೊಸೆಯಿಲ್ಲ ಮಹಾನೋವಿಗೆ, ಬನ್ನಿ ಮುರಿಲಾಕ ಮಗನಿಲ್ಲ ಶಿವನೇ ಬನ್ನಿ.